ತಮಿಳ್ ಸಮುದಾಯದ ವತಿಯಿಂದ ಆಯೋಜಿಸಿದ ಕ್ರಿಕೆಟ್ ಪಂದ್ಯಾವಳಿ ಉದ್ಘಾಟಿಸಿದ ಎನ್ಎಂಡಿ ಆಸಿಫ್ ಬಾಷಾ. ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಕ್ರಿಕೆಟ್ ಪಂದ್ಯಾವಳಿಯನ್ನು ತಮಿಳ್ ಸಮುದಾಯದ ವತಿಯಿಂದ ಬಳ್ಳಾರಿ ನಗರದ ಸರ್ಕಾರಿ ಐಟಿಐ ಮೈದಾನದಲ್ಲಿ ಬಳ್ಳಾರಿ ಮಹಾನಗರ ಪಾಲಿಕೆಯ ಮೂವತ್ತನೇ ವಾರ್ಡಿನ ಪಾಲಿಕೆ ಸದಸ್ಯರಾದ ಎನ್ಎಂಡಿ ಆಸಿಫ್ ಬಾಷಾ ಅವರ ನೇತೃತ್ವದಲ್ಲಿ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜಿಸಲಾಗಿತ್ತು. ತಮಿಳ್ ಸಮುದಾಯದ ಹಿರಿಯರು, ಕಿರಿಯರು, ಹೆಣ್ಣು ಗಂಡು ಎನ್ನದೇ ಪಂದ್ಯಾವಳಿಗಳನ್ನ ವೀಕ್ಷಿಸಿ ಸಂತೋಷಿಸಿದರು. ಈ ಸಂದರ್ಭದಲ್ಲಿ ವಿಜೇತರಿಗೆ ಪಾಲಿಕೆ ಸದಸ್ಯ ಆಸಿಫ್ ಬಾಷಾರವರು ವಿಜೇತರಿಗೆ ಕಪ್ಗಳನ್ನ ವಿತರಿಸಿ ನಾಡಿನ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಕೋರಿದರು. ಈ ಸಂದರ್ಭದಲ್ಲಿ ತಮಿಳು ಸಮುದಾಯದ ಮುಖಂಡರಾದ ಶೀನಾ, ಶ್ರೀಧರ್, ಶಿವಾಜಿ, ರವಿ, ಗುಂಡಾ, ಉದಯ್ ಕುಮಾರ್, ಚಿದಂಬರ, ರಮೇಶ್, ನಾಗು ಸೇರಿದಂತೆ ಅನೇಕ ಮುಖಂಡರು ಉಪಸ್ಥಿತರಿದ್ದರು. Bureau report Aslam Basha, news twenty four Kannada, Ballari.
ಈ ದಿನ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಎಲ್ಲ ತಮಿಳ್ ಸಮುದಾಯದ ಬಂಧುಗಳು ಹಾಗೂ ಯುವಕರು ಎಲ್ಲರೂ ಸೇರಿ ವಾರ್ಡ್ ನಂಬರ್ ಮೂವತ್ತಿನ ನಮ್ಮ ನೆಚ್ಚಿನ ನಾಯಕರಾದ ಎಂ ಡಿ ಆಸಿಫ್ ಬಾಷಾ ಅವರ ನೇತೃತ್ವದಲ್ಲಿ, ಅವರ ಸ್ಪಾನ್ಸರ್ಶಿಪ್ನಲ್ಲಿ ಈ ಒಂದು ತಮಿಳ್ ಸಮುದಾಯದ ಪೊಂಗಲ್ ಹಬ್ಬದ ಪ್ರಯುಕ್ತ ಕ್ರಿಕೆಟನ್ನು ಆಡಿಸುತ್ತಿದ್ದೇವೆ.
ಅಣ್ಣ, ಈ ಕಡೆ ನೋಡೋಣ ಅಣ್ಣ, ಶ್ರೀಧರ್. ಮತ್ತೋರ್ವ ವ್ಯಕ್ತಿ, ಗಣ್ಯಮಾನ್ಯ ವ್ಯಕ್ತಿ ಗುಂಡಾ ಬಂಡೇಟಿ ಅವರಿಂದ ಈ ಮಾಲಾರ್ಪಣೆ ಮಾಡಲಾಗಿದೆ. ಹಾಗೂ ಶಿವಾಜಣ್ಣ ಅವರು ಕಾಂಗ್ರೆಸ್ನಲ್ಲಿ ಓರ್ವ ಗಣ್ಯಮಾನ್ಯ ವ್ಯಕ್ತಿ, ಅವರಿಂದಲೂ ಸಹ ಮಾಲೆಯನ್ನು ಅರ್ಪಣೆ ಮಾಡಲಾಗಿದೆ.
ಕಾಂಗ್ರೆಸ್ ಯಾವಾಗಿಲ್ಲ ಕೈ ಗುರ್ತು.
ಮತ್ತು ನಮ್ಮ ರೂಪನಗುಡಿ ಹೋಬಳಿ ಮಟ್ಟದ ಕಾರ್ಯಕರ್ತರ ವತಿಯಿಂದ ಈ ಒಂದು ಪೊಂಗಲ್ ವಿಶೇಷವಾಗಿ ಆಸಿಫ್ ಅಣ್ಣನವರು ಆ, ಮಾಡ್ತಕ್ಕಂಥ ಈ ಒಂದು ಕಾರ್ಯಕ್ರಮಕ್ಕೆ ಈ ಒಂದು ಕ್ರಿಕೆಟ್ ಆ, ಪ್ರೋತ್ಸಾಹ ಧನದಿಂದ ನಮ್ಮ ಒಂದು ರೂಪನಗುಡಿ ಭಾಗದಿಂದ ಐದು ಸಾವಿರ ರೂಪಾಯಿ ಬಹುಮಾನವನ್ನು ನಾವು ಈ ಗಣ್ಯರ ಮುಖಾಂತರ ವಿತರಿಸಲಾಗಿದೆ.
ಗಣ್ಯಮಾನ್ಯ ವ್ಯಕ್ತಿಗೆ ನಮ್ಮ ಶುಭಾಶಯಗಳು ಹಾಗೂ ನಾವು ಸಂತೋಷದಿಂದ ಇದನ್ನು ಸ್ವೀಕರಿಸಲು.
ಬರ್ರಿ ಸರ್, ಬರ್ರಿ ಸರ್, ಬರ್ರಿ ಸರ್.